ತುಮಕೂರಲ್ಲಿ ಬೆಚ್ಚಿ ಬೀಳಿಸುವ ಘಟನೆ ಜರುಗಿದೆ. ಜ್ಯೋತಿಷಿಯ ಮಾತು ನಂಬಿ ಹೆತ್ತ ತಾಯಿಯನ್ನೇ ಕೊಲೆ ಮಾಡಿದ ಪುತ್ರಿ. ತುಮಕೂರು ತಾಲೂಕು ಅನುಪನಹಳ್ಳಿಯಲ್ಲಿ ಘಟನೆ. ಪುಷ್ಪವತಿ ಕೊಲೆಯಾದ ತಾಯಿ ಮಗಳು ಸುಚಿತ್ರ ಎಂಬುವಳಿಂದ ಕೃತ್ಯ ಬೆಳಕಿಗೆ ಬಂದಿದೆ. ಸುಚಿತ್ರ ತುಮಕೂರು ನಗರದ ಶ್ರೀನಗರದಲ್ಲಿ ತನ್ನ ಗಂಡನೊಂದಿಗೆ ವಾಸವಾಗಿದ್ಲು. ಸುಮಾರು 1.5 ವರ್ಷಗಳ ಹಿಂದೆ ಸುಚಿತ್ರಾಳ ತಂದೆ ನಿಧನರಾಗಿದ್ದರು. ಈ ಸಾವಿಗೆ ತಾಯಿ ಪುಷ್ಪವತಿ ಕಾರಣ ಎನ್ನುವ ಶಂಕೆಯನ್ನ ಸುಚಿತ್ರಾಗೆ ಹೇಳಿದ್ದ ಜ್ಯೋತಿಷಿ. ಆನ್ಲೈನ್ನಲ್ಲಿ ಜ್ಯೋತಿಷಿಯನ್ನ ಸಂಪರ್ಕಿಸಿದ್ದ ಸುಚಿತ್ರ ಅಂಜನ ಹಾಕಿ ನೋಡಿ ಮಗಳಿಗೆ ಭವಿಷ್ಯ ನುಡಿದಿದ್ದ ಜ್ಯೋತಿಷಿ. ತಂದೆ ಸಾವಿಗೆ ನಿಮ್ಮ ತಾಯಿ ಮಾಟ ಮಾಡಿಸಿದ್ದಾಳೆ ಎಂಬ ಜ್ಯೋತಿಷಿ ಹೇಳಿದ್ದ. ಇನ್ನು ಜ್ಯೋತಿಷಿ ಮಾತುಗಳನ್ನ ಸುಚಿತ್ರ ನಂಬಿದ್ಲು ಎನ್ನಲಾಗ್ತಾ ಇದೆ. ಪುಷ್ಪವತಿ ಮನೆಯೊಳಗೆ ನಿದ್ರಿಸ್ತಾ ಇದ್ದ ವೇಳೆ ತಲೆದಿಂಬಿನಿಂದ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದ ಸುಚಿತ್ರ. ತಾಯಿ ಮೃತಪಟ್ಟ ನಂತರ ಸಹಜ ಸಾವು ಅಂತ ಬಿಂಬಿಸಿದ್ದ ಮಗಳು ಸುಚಿತ್ರ. ತರಾತುರಿಯಲ್ಲಿ ಅಂತ್ಯಕ್ರಿಯೆ ನಡೆಸಲು ಮುಂದಾಗಿದ್ದ ಮಗಳು ಸುಚಿತ್ರ. ಮೃತದೇಹದ ಸ್ಥಿತಿ ಹಾಗೂ ಸಂದರ್ಭಗಳನ್ನ ಗಮನಿಸಿದ ಗ್ರಾಮಸ್ಥರಿಗೆ ಅನುಮಾನ ಮೂಡಿದೆ. ಇದು ಸಹಜ ಸಾವು ಅಲ್ಲ, ಕೊಲೆ ಆಗಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಕ್ಯಾತಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರಿಂದ ತನಿಖೆ ಮುಂದುವರೆದಿದೆ.
Audio Jungle.